ಇಂದು ಕೃಷಿಯಲ್ಲಿ ಆಧುನಿಕ ತಂತ್ರಜ್ಞಾನ, ಅತ್ಯಾಧುನಿಕ ಯಂತ್ರಗಳು, ಕೃಷಿ ಸಲಕರಣೆಗಳು ಬಂದಿರೋದ್ರಿಂದ ಕೃಷಿಯಲ್ಲಿ ಸರಳವಾದ ವಿಧಾನವಾಗಿದೆ. ಆದರೆ ತೀರಾ ಇತ್ತೀಚೆಗೆ, ಅಂದರೆ ಕಳೆದ 30 ವರ್ಷಗಳ ಹಿಂದೆ ಬಳಸುತ್ತಿದ್ದ ಸಾಂಪ್ರದಾಯಿಕ ಕೃಷಿ ಸಲಕರಣೆಗಳು ಈಗ ಮಾಯವಾಗುತ್ತಿವೆ. ಹೌದು, ಸಾಲಾಗಿ ಜೋಡಿಸಿಟ್ಟಿರುವ ಕೃಷಿ ಸಲಕರಣೆಗಳು, ಮಕ್ಕಳಿಗೆ ತೋರಿಸುತ್ತಿರುವ ಪಾಲಕರು, ಹಿರಿಯರು, ಆಸಕ್ತಿಯಿಂದ ಕೃಷಿ ವಸ್ತುಗಳ ಬಗ್ಗೆ ಕೇಳಿ ತಿಳಿದುಕೊಳ್ಳುತ್ತಿರುವ ಪುಟಾಣಿ ಮಕ್ಕಳು, ಮಣ್ಣಿನಲ್ಲಿ ಮಾಡಿದ ಎತ್ತುಗಳ ಮಾದರಿ, ಅವುಗಳಿಗೆ ಶೃಂಗಾರದ ವಸ್ತುಗಳು, ಪ್ರಸಿದ್ಧ ಕೊಬ್ಬರಿ ಹೋರಿಗಳ ಮಾದರಿಗಳು, ರೈತರು ಬಳಸುತ್ತಿದ್ದ ರಾಶಿ ಮಾಡುವ ರೋಲರ್, ಕೂರಿಗೆ, ಕುಂಟೆ, ಜಂತುಕುಂಟೆ, ಮ್ಯಾರ್ಕೋಲ್, ಎಡೆಕುಂಟೆ, ಬ್ಯಾಕೋಲ್, ಕುರ್ಚಿಗೆ, ಕುಡಗೋಲು, ಬಾರ್ಕೋಲು, ನೇಗಿಲು. ಹೌದು, ಇದೆಲ್ಲ ಕಂಡುಬಂದಿದ್ದು ಹಾವೇರಿ ಜಿಲ್ಲೆಯ ಕರ್ಜಗಿ ಗ್ರಾಮದ ವಿಠ್ಟಲ್ ಕುಂಟೆಯವರು ಸಂಗ್ರಹಿಸಿದ ಸಾಂಪ್ರದಾಯಿಕ ಕೃಷಿ ಸಲಕರಣೆಗಳು. ಇದನ್ನು ಆವಾಗವಾಗ ಸಾರ್ವಜನಿಕರಿಗೆ ಪ್ರದರ್ಶನಕ್ಕಿಟ್ಟು ಇಂದಿನ ಯುವಕರಿಗೆ ಅವುಗಳ ಬಗ್ಗೆ ಮಾಹಿತಿ ನೀಡುತ್ತಾರೆ. ವೃತ್ತಿಯಲ್ಲಿ ಟೈಲರಿಂಗ್ ಮಾಡುತ್ತಿರುವ ವಿಠ್ಟಲ್ ಕುಂಟೆ ಅವರು ಹವ್ಯಾಸ ಮಣ್ಣಿನ ಎತ್ತುಗಳನ್ನು ಮಾಡುವುದು. ಇದರ ಜೊತೆಗೆ ಹಳೆ ಕಾಲದ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಕೃಷಿ ಸಲಕರಣೆಗಳ ಸಣ್ಣ ಸಣ್ಣ ಮಾದರಿಗಳನ್ನು ಮಾಡಿ ಪ್ರದರ್ಶನಕ್ಕೆ ಇಟ್ಟು ಇಂದಿನ ಮಕ್ಕಳು ಹಾಗೂ ಯುವ ಪೀಳಿಗೆಗೆ ಅವುಗಳ ಪರಿಚಯ ಹಾಗೂ ಅದರ ಬಳಕೆಯ ಬಗ್ಗೆ ತಿಳಿ ಹೇಳುವ ಕೆಲಸ ಮಾಡುತ್ತಾರೆ. ಇಂದು ಎಲ್ಲ ಕೆಲಸಗಳು ಟ್ರ್ಯಾಕ್ಟರ್ ಯಂತ್ರಗಳ ಮೂಲಕ ಕೃಷಿ ಚಟುವಟಿಕೆಗಳು ನಡೆಯುತ್ತಿರುವುದರಿಂದ ಎತ್ತುಗಳು ಹಾಗೂ ಸಾಂಪ್ರದಾಯಿಕ ಕೃಷಿ ಸಲಕರಣೆಗಳ ಬಗ್ಗೆ ಯಾರಿಗೂ ಮಾಹಿತಿಯೇ ಇಲ್ಲ. ಅವುಗಳನ್ನು ಹೇಗೆ ಬಳಸುತ್ತಿದ್ದರು ಎಂಬುದು ಸಹ ತಿಳುವಳಿಕೆ ಇಲ್ಲದ ಹಾಗಾಗಿದೆ. ಆದ್ದರಿಂದ ಮುಂದಿನ ಪೀಳಿಗೆಗೆ ಸಾಂಪ್ರದಾಯಿಕ ಕೃಷಿ ಸಲಕರಣೆಗಳ ಬಗ್ಗೆ ತಿಳಿಸುವ ಕಾರ್ಯದಲ್ಲಿ ವಿಠ್ಟಲ್ ಕುಂಟೆ ತೊಡಗಿದ್ದಾರೆ. ಇನ್ನೊಂದು ವಿಶೇಷವೆಂದರೆ ಈ ಎಲ್ಲ ವಸ್ತುಗಳು ಕೇವಲ ಪ್ರದರ್ಶನಕ್ಕಾಗಿ ಮಾತ್ರ, ಮಾರಾಟಕ್ಕಾಗಿ ಅಲ್ಲ.
ಹೇಳಿ ಸರ್.
ನಾನು ವಿಠ್ಠಲ್ ಇಂದ್ರಪ್ಪ ಕುಂಟೆ, ಸಾಕಿನ್ ಕರ್ಜಿಯವರು, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾದವರು. ನಂದು ಮೂಲ ಉದ್ಯೋಗ ಟೇಲರ್ ಕೆಲಸ. ಮೊದಲಿಂದ ಸಣ್ಣಂದಿರ್ತಾ ಬಸವ ಇದು ಮಣ್ಣೆತ್ತಿನ ಅಮಾವಾಸ್ಯೆ ದಿವಸ ಬಸವಣ್ಣ ಮಾಡೋದನ್ನು ಕೊಡ್ತೀನಿ ನಾನು ಸಣ್ಣಂದಿರ್ತಾ. ಅದನ್ನೆಲ್ಲ ಮಾಡ್ಕೊಂತ ಮಾಡ್ಕೊಂತ ಬಂದೆ. ನನ್ನ ದೇವರ ಹೆಚ್ಚಿನ ಆಸಕ್ತಿ ಉಂಟ. ಅದರಿಂದ ನಾನು ಬಸವಣ್ಣ ಮಾಡೋದಕ್ಕೆ ಜನರ ಸಹಕಾರ, ಅದರಿಂದ ನನ್ಗೆ ಭಾಳ ಒಂದು ಬೆಲೆ ಸಿಕ್ಕೈತಿ, ಕಿಮ್ಮತ್ತು ಸಿಕ್ಕೈತಿ. ಅದರಿಂದ ನಾನು ಭಾಳ ಒಂದು ಉದ್ಯೋಗನ ಮುಂದೆ ಬಂದಿದ್ದೇನೆ ರೀ. ಅದರಿಂದ ಏನು ತೊಂದರೆ ಇಲ್ಲ. ನಮ್ಮ ಕಾರುಣ್ಯ ಹಬ್ಬ ಅಂತ ಭಾಳ ಸಡಗರ ನಮ್ಮ ಸರ ಜನರಿಗೆ ನೋಡಾಕಂತಾನ ನಾನು ಇದನ್ನೆಲ್ಲ ಅಟ್ರಾಕ್ಷನ್ ಮಾಡಿದ್ದೀನಿ. ರೈತರಿಗೆ ರಂಟಿ, ಕುಂಟಿ, ಕೂರಿಗೆ, ಮ್ಯಾಟ ಪ್ರತಿಯೊಂದು ಬೇಕಾಗಿರೋಂಥ ಮಾಜಿ ಸಾಮಾನ್ಯ ಪದ್ಧತಿ ಏನೈತಿಲ್ಲ, ಇವತ್ತಿನ ಮಕ್ಕಳಿಗೆ ತಿಳಿ ಬರಲಿ ಅಂತಂದ ನಾನು ಇದನ್ನೆಲ್ಲ ಆಸಕ್ತಿಯಿಂದ ಮಾಡ್ತಾ ಇದ್ದೇನೆ. ಇದು ಸಣ್ಣ ಬಸವಣ್ಣ, ಇದು ಆಕಳು, ಇದು ಕರು, ಇದು ವ್ಯವಸಾಯ ಬಗ್ಗೆ ರಂಟೆ, ಕುಂಟೆ, ಕೂರಿಗೆ, ಮ್ಯಾಟ ಅಂತ ತಿಳಿ ಅದರಿಂದ ಖುಷಿ ಪಡ್ತಾರೆ ಜನ. ಮಕ್ಕಳು ಭಾಳ ಆಶ್ಚರ್ಯ ಪಡ್ತಾರೆ. ಎಷ್ಟೋ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳೆಲ್ಲ ಅವ್ರು ನೋಡಿ ನನ್ಗೆ ಕೊಡಿಸ್ರಿ, ನನ್ಗೆ ಕೊಡಿಸ್ರಿ ಅಂತ ಹಠ ಮಾಡ್ತಾ ಇದ್ದಾರೆ ರೀ. ಬೇರೆ ದೊಡ್ಡವರೆಲ್ಲ ಸೇಲಿಗೆ ಕೊಡ್ತೀರೇನು, ಮಾರಾಟಕ್ಕೆ ಕೊಡ್ತೀರಿ ಅಂತ ಕೇಳ್ತಾ ಇದ್ದಾರೆ. ನಾನು ಕೊಟ್ಟಿಲ್ಲ. ಯಾಕಪ್ಪ ಅಂತಂದರೆ ಅದರಿಂದ ನನಗೊಂದು ಖುಷಿ ಆಗೈತಿ, ಖುಷಿ ಐತಿ, ಮನಸ್ಸು ಹವ್ಯಾಸ ಆಗೈತಿ. ಅದಕ್ಕೋಸ್ಕರ ನಾನು ಕೊಟ್ಟಿಲ್ಲ ರೀ. ಭಾಳ ಜನ ಕೇಳ್ತಾ ಇದ್ದಾರೆ, ನಾ ಅಷ್ಟು ದುಡ್ಡು ಕೊಡ್ತೀನಿ, ನಾನು ಇಷ್ಟು ದುಡ್ಡು ಕೊಡ್ತೀನಿ ಕೊಡ್ರಿ ಅಂತ. ಆದ್ರೆ ಕೊಡಕ್ಕೆ ನನಗೆ ಇಷ್ಟ ಇಲ್ಲ. ಕೊಟ್ಟನಪ್ಪ ಅಂದ್ರೆ ನನ್ನ ಕಲೆಗೆ ಬೆಲೆ ಇರಲ್ಲ. ಅದಕ್ಕೋಸ್ಕರ ನಾನು ಯಾರಿಗೂ ಕೊಟ್ಟಿಲ್ಲ. ಹಂಗೆ ಶ್ರಮ ಇದರಿಂದ 12 ಜೊತೆ ಎತ್ತು ಮಾಡಿದ್ದೀನಿ ರೀ, ಒಂದು ಆಕಳು ಮಾಡಿದ್ದೀನಿ, ಒಂದು ಎರಡು ಕರ ಮಾಡಿದ್ದೀನಿ. ಈಗ ರೈತರಿಗೆ ಬೇಕಾಗಿರುವಂಥ ಸಾಮಾನು ಏನೈತಲ್ಲ ಪ್ರತಿಯೊಂದು ಮಾಡಿದ್ದೀನಿ. ನೋಡಿ ಖುಷಿ ಪಡ್ತಾರೆ, ಅಷ್ಟೇ ನಂಗೆ ಸಾಕು ರೀ. ಅದರ ಒಂದು ತೃಪ್ತಿ. ನಾನು ದುಡ್ಡಿಗೋಸ್ಕರ ಮಾಡಿಲ್ಲ.
ಓಕೆ.
ನಮ್ಮ ಜಾತ್ರೆ ಒಳಗೆ ಹೋದಲ್ಲಿ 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 ನನಗೆ ಆ ಬಸವಣ್ಣ ಶೃಂಗಾರ ಮಾಡೋಂಥ ಎತ್ತಿಗೆ ಕೊಂಬಡ್ಸ ತಂದಿರ್ತಾನೆ ರೀ, ಹಣೆಕಟ್ಟ ತಂದಿರ್ತಾನೆ, ಗೆಜ್ಜೆ ಸರ ಹಾಕಿದ್ದೀನಿ, ಚೂಲ ಹಾಕಿದ್ದೀನಿ. ಅದನ್ನೆಲ್ಲ ಅಟ್ರೇಷನ್ ಮಾಡಿ ಡೆಕೋರೇಷನ್ ಮಾಡಿದಕ್ಕೋಸ್ಕರ ಜನ ಎಲ್ಲ ಭಾಳ ಸಹಕಾರ ಪಡ್ತಾರೆ. ಒಳ್ಳೇದು ನನಗೆ ಆಶೀರ್ವಾದ ಮಾಡ್ತಾರೆ ಹಿರಿಯರೆಲ್ಲ. ಅದರಿಂದ ನಾನು ಮುಂದೆ ಬಂದಿದ್ದೇನೆ ರೀ. ಸುಖ ಆಗೈತೆ ನನಗೆ, ಆರಾಮ ಐತೆ ಜೀವನ. ನಮ್ಮೂರು ಖರ್ಚು ಬೊಮ್ಮಪ್ಪ ದೇವ್ರದಿಂದ ನನಗೆ ಭಾಳ ಆಶೀರ್ವಾದ ಐತೆ ನನಗೆ. ಎಲ್ಲರೂ ಆಶ್ಚರ್ಯ ಪಡ್ತಾರೆ. ನಾನು ದೊಡ್ಡ ರೈತಾಪಿ ಎಲ್ಲ ಇದ್ರ ಹವ್ಯಾಸ ಕೆಲಸ ಏನಿಲ್ಲ, ಯಾವುದೇ ವೃತ್ತಿ ಇಲ್ಲ. ಆಮೇಲೆ ನಾನು ಟೇಲರಿಂದ ಮಾಡ್ಕೊಂತ ಬಂದಿದ್ದೇನೆ ರೀ. ಅದು ಒಂದು ನನಗೆ ಆಸಕ್ತಿಯಿಂದ ಮಾಡೋದ್ರಿಂದ ಅದು ಜನರು ನನಗೆ ಸಹಕಾರ ಪಡ್ತಾರೆ ಅಂತದೇನೆ. ಇದು ಸಣ್ಣ ಬಸವಣ್ಣ, ಇದು ಆಕಳು, ಇದು ಕರು, ಇದು ವ್ಯವಸಾಯ ಬಗ್ಗೆ ರಂಟೆ, ಕುಂಟೆ, ಕೂರಿಗೆ, ಮ್ಯಾಟ್ ಅಂತ ತಿಳಿ ಹೇಳ್ತೀನಿ. ಅದರಿಂದ ಖುಷಿ ಪಡ್ತಾರೆ ಜನ. ಮಕ್ಕಳು ಭಾಳ ಆಶ್ಚರ್ಯ ಪಡ್ತಾರೆ. ಎಷ್ಟೋ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳೆಲ್ಲ ಅವ್ರು ನೋಡಿ ನನ್ಗೆ ಕೊಡಿಸ್ರಿ, ನನ್ಗೆ ಕೊಡಿಸ್ರಿ ಅಂತ ಹಠ ಮಾಡ್ತಾ ಇದ್ದಾರೆ ರೀ. ಬೇರೆ ದೊಡ್ಡವರೆಲ್ಲ ಸೇಲಿಗೆ ಕೊಡ್ತೀರೇನು, ಮಾರಾಟಕ್ಕೆ ಕೊಡ್ತೀರಿ ಅಂತ ಕೇಳ್ತಾ ಇದ್ದಾರೆ. ನಾನು ಕೊಟ್ಟಿಲ್ಲ. ಯಾಕಪ್ಪ ಅಂತಂದರೆ ಅದರಿಂದ ನನಗೊಂದು ಖುಷಿ ಆಗೈತಿ, ಖುಷಿ ಐತಿ, ಮನಸ್ಸು ಹವ್ಯಾಸ ಆಗೈತಿ. ಅದಕ್ಕೋಸ್ಕರ ನಾನು ಕೊಟ್ಟಿಲ್ಲ ರೀ. ಭಾಳ ಜನ ಕೇಳ್ತಾ ಇದ್ದಾರೆ, ನಾ ಅಷ್ಟು ದುಡ್ಡು ಕೊಡ್ತೀನಿ, ನಾನು ಇಷ್ಟು ದುಡ್ಡು ಕೊಡ್ತೀನಿ ಕೊಡ್ರಿ ಅಂತ. ಆದ್ರೆ ಕೊಡಕ್ಕೆ ನನಗೆ ಇಷ್ಟ ಇಲ್ಲ. ಕೊಟ್ಟನಪ್ಪ ಅಂದ್ರೆ ನನ್ನ ಕಲೆಗೆ ಬೆಲೆ ಇರಲ್ಲ. ಅದಕ್ಕೋಸ್ಕರ ನಾನು ಯಾರಿಗೂ ಕೊಟ್ಟಿಲ್ಲ. ಹಂಗೆ ಶ್ರಮ ಇದರಿಂದ 12 ಜೊತೆ ಎತ್ತು ಮಾಡಿದ್ದೀನಿ ರೀ, ಒಂದು ಆಕಳು ಮಾಡಿದ್ದೀನಿ, ಒಂದು ಎರಡು ಕರ ಮಾಡಿದ್ದೀನಿ. ಈಗ ರೈತರಿಗೆ ಬೇಕಾಗಿರುವಂಥ ಸಾಮಾನು ಏನೈತಲ್ಲ ಪ್ರತಿಯೊಂದು ಮಾಡಿದ್ದೀನಿ. ನೋಡಿ ಖುಷಿ ಪಡ್ತಾರೆ, ಅಷ್ಟೇ ನಂಗೆ ಸಾಕು ರೀ. ಅದರ ಒಂದು ತೃಪ್ತಿ. ನಾನು ದುಡ್ಡಿಗೋಸ್ಕರ ಮಾಡಿಲ್ಲ.
ಆದ್ದರಿಂದ ಮುಂದಿನ ಪೀಳಿಗೆಗೆ ಸಾಂಪ್ರದಾಯಿಕ ಕೃಷಿ ಸಲಕರಣೆಗಳ ಬಗ್ಗೆ ತಿಳಿಸುವ ಕಾರ್ಯದಲ್ಲಿ ವಿಠ್ಟಲ್ ಕುಂಟೆ ತೊಡಗಿದ್ದಾರೆ. ಇನ್ನೊಂದು ವಿಶೇಷವೆಂದರೆ ಈ ಎಲ್ಲ ವಸ್ತುಗಳು ಕೇವಲ ಪ್ರದರ್ಶನಕ್ಕಾಗಿ ಮಾತ್ರ, ಮಾರಾಟಕ್ಕಾಗಿ ಅಲ್ಲ. ಇನ್ನು ಈ ವಸ್ತುಗಳನ್ನು ನೋಡಿದ ಜನರು ಸಹ ತಮ್ಮ ಹಳೆಯ ಕಾಲದ ಕೃಷಿ, ಅದರಲ್ಲಿ ಬಳಸುತ್ತಿದ್ದ ವಸ್ತುಗಳನ್ನು ನೆನಪು ಮಾಡಿಕೊಳ್ಳುತ್ತಾರೆ. ಸಾಂಪ್ರದಾಯಿಕ ಕೃಷಿ ಇದೀಗ ಆಧುನಿಕತೆಯತ್ತ ವಾಲಿದೆ. ಇದರ ಜೊತೆಗೆ ಅನ್ನದಾತನ ಮಿತ್ರ ಬಸವಣ್ಣನನ್ನು ಸಾಕುವುದು ಕೂಡ ಅಷ್ಟೇ ದುಬಾರಿಯಾಗಿದೆ ಹಾಗೂ ಕಷ್ಟದ ಕೆಲಸವಾಗಿದೆ. ಇಂದಿನ ಯುವಕರಿಗೂ ಸಹ ಸಾಂಪ್ರದಾಯಿಕ ಕೃಷಿಯ ಬಗ್ಗೆ ಆಸಕ್ತಿಯೂ ಇಲ್ಲ, ಸಮಯವೂ ಇಲ್ಲ. ಆದ್ದರಿಂದ ಕೃಷಿಕರು ಆಧುನಿಕತೆಯತ್ತ ಮುಖ ಮಾಡಿ ಹಳೆಯ ಕಾಲದ ಕೃಷಿಯನ್ನು ಮರೆತಿದ್ದಾರೆ.
ಅದೇನೇ ಇರಲಿ, ಹಿಂದಿನ ಕಾಲದಲ್ಲಿ ಮಾಡುತ್ತಿದ್ದ ಸಾಂಪ್ರದಾಯಿಕ ಕೃಷಿಗಳಲ್ಲಿ ಸಿಗುವ ತೃಪ್ತಿ, ಆನಂದ ಈಗಿನ ಕಾಲದ ಯಂತ್ರಗಳ ಸಹಾಯದಿಂದ ಮಾಡುವ ಕೃಷಿಯಲ್ಲಿ ಸಿಗುವುದಿಲ್ಲ. ಮತ್ತು ವೇಗವಾಗಿ ಓಡುತ್ತಿರುವ ಜಗತ್ತಿಗೆ ಈಗಿನ ಆಧುನಿಕ ಕೃಷಿಯೇ ಸರಿ ಎನ್ನುವಂತಾಗಿದೆ. ಅದೇನೇ ಇರಲಿ, ನಮ್ಮ ಹಿರಿಯರು ಮತ್ತು ಅವರು ಮಾಡುವ ಕೃಷಿ ಸಲಕರಣೆಗಳಲ್ಲಿ ವೈಜ್ಞಾನಿಕತೆ ಇದ್ದೇ ಇತ್ತು ಎನ್ನುವುದು ಮಾತ್ರ ಸತ್ಯ. ಹೇಳಿ ಸರ್.
25-30 ವರ್ಷದ ಹಿಂದೆ ಈ ಥರ ವ್ಯವಸಾಯ ಸಾಮಗ್ರಿಗಳನ್ನೆಲ್ಲ ನಾವು ಮನೆಯಲ್ಲಿ ಬಳಸ್ತಾ ಇದ್ವಿ, ಅಕ್ಕಪಕ್ಕದಲ್ಲೆಲ್ಲ ಕೂಡ ನೋಡ್ತಾ ಇದ್ವಿ. ಈಗಿನ ಕಾಲದಲ್ಲಿ ಅದು ತುಂಬ ವಿರಳ ಆಗ್ಬಿಟ್ಟಿದೆ. ಯಾಕೆಂದರೆ ಎಲ್ಲ ಇದರಲ್ಲೂ ಟ್ಯಾಕ್ಟ್ರಿ ಆಗಿರ್ಬೋದು, ಬೇರೆ ಬೇರೆ ಮಿಷಿನರೀಸ್ ಆಗಿರ್ಬೋದು. ಅದರಿಂದಾಗಿ ಈ ವ್ಯವಸಾಯ ಸಾಮಗ್ರಿಗಳು ನಶಿಸಿ ಹೋಗೋ ಹಂತಕ್ಕೆ ಬಂದಿದೆ. ನಾವೆಲ್ಲೂ ಕೂಡ ಇದನ್ನು ನೋಡ್ತಾ ಇಲ್ಲ. ಇವರು ವಿಠ್ಟಲ್ ಕುಂಟೆ ಅವರು ಈ ಒಂದು ಚಿಕ್ಕದಾಗಿ ತುಂಬ ಚೆನ್ನಾಗಿ ಎಲ್ಲರಿಗೂ ನೆಕ್ಸ್ಟ್ ನಮ್ಮ ಪೀಳಿಗೆಗೆ ಅದನ್ನು ತೋರಿಸ್ಲಿಕ್ಕೋಸ್ಕರ ನಾವು ಕುಂಟೆ ಆಗಲಿ, ರಂಟೆ ಆಗಲಿ, ನೇಗಿಲಾಗಲಿ, ಕೂರಿಗೆ, ಈ ಥರ ತುಂಬ ಐಟಮ್ಗಳನ್ನ ಅವರು ಇಲ್ಲಿ ಶೋ ಮಾಡ್ತಾ ಇದ್ದಾರೆ ಕರ್ಜಿಗಿಯಲ್ಲಿ. ತುಂಬ ನನಗೆ ತುಂಬ ಖುಷಿ ಆಯಿತು. ಅದನ್ನು ನಮ್ಮ ಮಕ್ಕಳಿಗೆ ಈಗ ತೋರಿಸಿ ನಾವು ಅವರಿಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದೀವಿ.
ಮಕ್ಕಳು ಯಾವ ಥರ ಇದನ್ನು ಏನು ಮಾಡ್ತಿದೆ, ಏನೇನು ಕೇಳಿದ್ರಿ ಸರ್ ನಿಮ್ಮನ್ನು?
ಅವರು ನಮಗೆ ಅವರು ಇದೇನು ಅಂತ ಕೇಳಿದಾಗ, ಇದು ಯಾತಕ್ಕೆ ಉಪಯೋಗಿಸ್ತಾರೆ, ಇದನ್ನು ಏನು ಮಾಡಿದ್ವಿ, ಇದು ನಾವು ಬಿತ್ತನೆಗೋಸ್ಕರ ಉಪಯೋಗಿಸ್ತಾರೆ ಕೂರ್ಗೆನ, ಆಮೇಲೆ ಕುಂಟೆ, ಆಮೇಲೆ ಸಾಲೊಡೆಯ ಅಚ್ಚು, ಅದಾದಮೇಲೆ ತುಂಬ ಸಾಮಗ್ರಿಗಳಿದೆ, ರೋಣ್ಗಲ್ಲಿದೆ.
ನಾವು ಅಜ್ಜಂಪುರದಿಂದ ಬಂದಿದ್ದೀವಿ.
ಹಾಂ,
ನಾವು ಅಜ್ಜಿ ಊರಿಗೆ ಬಂದಿದ್ದೀವಿ. ಅಪ್ಪ
ವಿಠ್ಠಲ್ ಅಜ್ಜ ನಾನು
ವಿಠಲ್ ಅಜ್ಜ ಅವರಂತ ಕರ್ಕೊಂಡು ಹೋಗಿದ್ರು. ಅಲ್ಲಿ ಹಿಂದಿನ ವರ್ಷ ಏನ್ ಬಳಸ್ತಿದ್ರು ಅದ್ ನಮಗ್ ಗೊತ್ತಿರ್ಲಿಲ್ಲ. ನೇಗಿಲು, ಕುಂಟೆ,
ಕಟ್ಟೆ, ರೋಣ್ಗಲ್ಲು,
ರೋಣ್ಗಲ್ಲು,
ನೇಗಿಲು,
ನೇಗಿಲು, ಕೂರಿಗೆ.
ನೇಗಿಲು,
ಕುರ್ಚಗಿ
ಸ್ವಲ್ಪ ದೂರ
ಕುರ್ಚಿಗೆ
ಇವೆಲ್ಲ ತೋರಿಸಿದ್ರು.
ಇವೆಲ್ಲ ತೋರಿಸಿದ್ರು. ನನಗ್ ತುಂಬಾ ಖುಷಿ ಆಯ್ತು. ಧನ್ಯವಾದಗಳು.
ಹೇಳು,
ನಾವೆಲ್ಲ ಕರ್ಗಿ ಜಾತ್ರೆಗೆ ಬಂದಿದ್ವಿ. ಬಂಡಿ ನೋಡಾಕ. ವಿಠಲಜ್ಜ ಮಾಡಿದ್ದು ಸಣ್ಣ ಸಣ್ಣ ಬಂಡಿ ನೋಡಿದ್ವಿ. ಅಮ್ಮ ನೋಡಿದ್ದಾರೆ. ಎಲ್ಲರ ಮಾಡಿದ್ರೆ ಧನ್ಯವಾದಗಳು.
ಏನೇನು ನೋಡಿದಿ?
ಬಂಡಿ, ಕುಂಟಿ, ಬಂಡಿ, ನೇಗಿಲು.
ಹಾಂ, ಮತ್ತೆ?
ಕೂರಿಗೆ.
ಎತ್ತು ನೋಡಿದಿ? ಎತ್ತು ನೋಡಿದಿ?
ಎತ್ತು, ಟ್ರ್ಯಾಕ್ಟರು ಎಲ್ಲ ನೋಡಿದ್ವಿ.
ಹಾಂ, ಖುಷಿ ಆಯ್ತಾ?
ಇವನ್ನೆಲ್ಲ ನೋಡಿದ್ದಕ್ಕೆ ಖುಷಿ ಆಯಿತು.
ಓಕೆ, ನಿನ್ನ ಹೆಸರು
ಧನ್ಯವಾದಗಳು. ನನ್ನ ಹೆಸರು ಸುಚಿತ್.
ಏನು?
ಸುಚಿತ್.
ಸುಚಿತ್.